ಈಗ ಅವರು ಪಕ್ಷ ಇವತ್ತು ಸರ್ಕಾರ ಯಾವುದೇ ಇದ್ರೂ ಆ ಸರ್ಕಾರದಿಂದ ಒಂದು ಅನುದಾನಗಳನ್ನ ತಂದು ಮತ್ತು ಅದ್ರ ಜೊತೆಗೆ ಇಲ್ಲಿರೋಂಥ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, PDO Rukmanandu ಮತ್ತು ಇಲ್ಲಿರೋಂಥ ಗ್ರಾಮ ಪಂಚಾಯತ್ ಸದಸ್ಯರು, ನಮ್ಮ ಇವರೆಲ್ಲರೂ ಒಗ್ಗಟ್ಟಾಗಿ ಇಲ್ಲಿರೋಂಥ ಪಂಚಾಯತಿಯಿಂದ ಕೊಡಬೇಕಾದಂಥ ಅನುದಾನನ ಕೊಟ್ಟು ಎರಡೂ ಅನುದಾನ ಸೇರಿ ಎಲ್ಲನೂ ಮಾಡ್ಕೊಬಂದವ್ರೆ. ಇವತ್ತು ಯಾವುದೇ ಅಭಿವೃದ್ಧಿ ಆಗಬೇಕಾದ್ರೂ ಅನುದಾನಗಳು ಬೇರೆ ಕಡೆ ಸಿಗ್ತಾ ಇರ್ಬೋದು. ನಮ್ಮ ಚಾಮುಂಡೇಶ್ವರಿನಲ್ಲಿ GD ದೇವೇಗೌಡರು ಸಿದ್ದರಾಮಯ್ಯನವರ ಜೊತೆಗೆ ಆಪ್ತರಾಗಿರೋದ್ರಿಂದ, ಜೊತೆಗೆ ಅವರು ಒಂದು ಯಾವುದೇ ಅಧಿಕಾರ ಬಂದು ಯಾರೇ ಸರ್ಕಾರದಲ್ಲಿ CM ಆದ್ರೂ ಅವರೆಲ್ಲರ ಜೊತೆ ಹೊಂದ್ಕೊಂಡಿರ್ತಾರೆ. ಸಿದ್ದರಾಮಯ್ಯನವರಾಗ್ಬೋದು, ಯಡಿಯೂರಪ್ಪನವ್ರು ಇದ್ದಾಗ, BJP ಇದ್ದಾಗ ಯಡಿಯೂರಪ್ಪನವ್ರ ಜೊತೆ, ಕುಮಾರಸ್ವಾಮಿ ಅವ್ರ ಜೊತೆ, ಎಲ್ಲರ ಜೊತೆನೂ ಅವರು ಯಾರೇ ಮುಖ್ಯಮಂತ್ರಿ ಆದ್ರೂ ಅನುದಾನ ತರೋದ್ರಲ್ಲಿ ಅವರು ಮುಂದಾಗಿದ್ದಾರೆ. ಹಾಗಾಗಿ ಅಭಿವೃದ್ಧಿ ಕೆಲಸಕ್ಕೆ ಏನು ಯಾವುದೇ ರೀತಿ ಅಡ್ಡಿ ಇಲ್ಲ ಇಲ್ಲಿ. ಮತ್ತು ಅಭಿವೃದ್ಧಿ ಮಾಡಬೇಕಾದ್ರೂ ಈಗ ನಾನು ಒಂದು 7-8 ಕೋಟಿ ಈ ಪಂಚಾಯತಿ ವ್ಯಾಪ್ತಿಗೆ ಹಾಕ್ಸಿದ್ದೀವಿ. ನಾವೆಲ್ಲರೂ ಮನವಿ ಮಾಡಿಸಿ ಎಲ್ಲ ಮಾದಪ್ಪ ಆಗ್ಬೋದು, ಇಲ್ಲಿರೋಂಥ ಮೆಂಬರ್ಗಳಾಗ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರಾಗ್ಬೋದು, ಮುಖಂಡರುಗಳಾಗ್ಬೋದು, ಎಲ್ಲರೂ ಒಟ್ಟಾಗಿ ನಾವು ಅಲ್ಲಿ ಹೋಗಿ ಅವ್ರಿಗೆ ಏನು ಮನವಿ ಮಾಡ್ದೋ ಮನವಿಗೆ ಸ್ಪಂದಿಸಿ ಅವರು ಒಂದು 7-8 ಕೋಟಿ ನಮಗೆ ಅನುದಾನವನ್ನು ಕೊಟ್ಟು ಅಭಿವೃದ್ಧಿ ಕೆಲಸಗಳು ಚೆನ್ನಾಗಿ ಆಗಿದೆ. ನೀವೇ ನೋಡ್ತಾ ಇದ್ದೀರಿ ಎಲ್ಲ ಮಾಧ್ಯಮದವ್ರು ಬಂದಾಗ ಮೊದಲು ನಾವು ಹೇಳಿದ್ದೀವಿ. ಇದೇ ರೀತಿ ಇನ್ನೂ ಹೆಚ್ಚಿನ ಒಂದಷ್ಟು ಕೆಲಸಗಳು ಈಗ ಹೇಳಿದ್ರು ಎಲ್ಲರೂ, ಒಂದು ಕೆರೆಗಳಾಗ್ಬೋದು, ಇನ್ನು ಅಂಗನವಾಡಿ ಕಚೇರಿ ಆಗ್ಬೋದು, ಇದೆಲ್ಲ ರಸ್ತೆಗಳು ಇನ್ನೂ ಅಲ್ಪ ಸ್ವಲ್ಪ ಉಳಿದಿರೋಂಥ ಕೆಲಸಗಳು ಇನ್ನು ಮುಂದಿನ ದಿನಗಳಲ್ಲಿ ಮಾಡ್ಕೊಡ್ತೀನಿ ಅಂತ ಈ ಭರವಸೆ ಕೊಟ್ಟರೆ ಅವ್ರು ಹೇಳಿದ್ಮೇಲೆ ಮಾಡೇ ಮಾಡ್ತಾರೆ. ಅಭಿವೃದ್ಧಿ ಇಲ್ಲಂತೂ ಅವರು ಅಭಿವೃದ್ಧಿ ಚಿಂತಕರು GD ದೇವೇಗೌಡರು. ಹಾಗಾಗಿ ಅವರು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ಒತ್ತು ಕೊಡ್ತಾರೆ. ಅವ್ರಿಗೆ ಏನಂದರೆ ಅವ್ರ ಸಪೋರ್ಟ್ಗೆ ಅವ್ರಿಗೆ ಹೋಗಿ ನಾವು ಹಿಂದೆ ಹಿಂದೆ ಸ್ವಲ್ಪ ಪ್ರೆಷರ್ ಮಾಡಿದ್ರೆ ಬೇಗ ಕೆಲಸ ಆಗುತ್ತೆ. ಹಾಂ, ಹೌದೌದು, ಕಾಮಧೇನು ಅನುದಾನಗಳಿಗೆ ಅವ್ರು ಕೇಳದೆ ಏನು ಕೆಲಸ ಆದ್ರೂ ಮಾಡ್ತಾರೆ. ನಮ್ಮ ಈ ವ್ಯಾಪ್ತಿನಲ್ಲಿ ಆಗ್ಬೋದು, ಇಲ್ಲಿ ಮಾರ್ಗೋನಹಳ್ಳಿ ಪಂಚಾಯತಿ ವ್ಯಾಪ್ತಿ, ದನಗಳಿ ಪಂಚಾಯತಿ ವ್ಯಾಪ್ತಿ, ಜೈಪುರ ಆಗ್ಬೋದು, ಗೋಪಾಲ್ಪುರ ಆಗ್ಬೋದು, ಈ ಭಾಗದಲ್ಲಂತೂ ನಾವು ನೋಡಿದ ಮಟ್ಟಕ್ಕೆ ಎಂತೆಂಥ ಹಳೆ ರೋಡ್ಗಳು ನಾವು ಓಡಾಡೋಕ್ಕೈತಿಲ್ಲ ಅಂಥ ರೋಡ್ಗಳನ್ನ ಇವತ್ತು ನೋಡಿ, ಇವತ್ತು ನುಗ್ಗಳಿನೇ ನೋಡಿ ನೀವು, ಊರು ಎಂಟ್ರೆನ್ಸಲ್ಲಿ ಹೋಗೋಕೆ ಐತಿಲ್ಲ ಊರೊಳಗಡೆಗೆ, ಆ ಪರಿಸ್ಥಿತಿಲಿತ್ತು. ಅವರು ಅಲ್ಲಿ ಊರೊಳಗಡೆನೂ ಒಂದು 2 ರೋಡ್ ಮಾಡಿದ್ರು, ಅದುವೇ ಒಳಗಡೆ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ ಅಂಥ ಒಂದು ಪರಿಸ್ಥಿತಿ ಇದ್ದ ರೋಡ್ಗಳು. ನಾವೆಲ್ಲರೂ ಒಗ್ಗಟ್ಟಿಂದ ಏನು ಒತ್ತಡ ಮಾಡೋದು ಅದ್ರ ಪ್ರಕಾರ ಅವರೂ ಅನುದಾನಗಳಾಗಲಿ ಇಲ್ಲ ಸ್ಪಂದಿಸೋದ್ರಲ್ಲಿ ಆಗಲಿ ಎಲ್ಲರಿಗೂ ಒಗ್ಗಟ್ಟಾಗಿ ಸ್ಪಂದಿಸ್ಕೊ ಹೋಗ್ತಾರೆ. ನಾವು ಯಾವುದೇ ಪಕ್ಷ ಭೇದ ಇಲ್ಲ ಅಭಿವೃದ್ಧಿ ಕೆಲಸದಲ್ಲಿ, ಅವರು ಯಾವುದೇ ಪಕ್ಷ ಭೇದ ಇಲ್ದಂಗೆ ಮಾಡ್ತಾವ್ರೆ.